ಹಾಯ್ ಎಲ್ರಿಗೂ ನಮಸ್ಕಾರ. Welcome or welcome back to my YouTube channel. ನಾನು ನಿಮ್ಮ ಸಂಗೀತ. ಸೊ ಇದು ಬಂದು ಫಿಫ್ತ್ ಜೂನ್ದು ವ್ಲಾಗು, ಅಂದರೆ ಥರ್ಸ್ಡೇ ವ್ಲಾಗು. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಸೊ ಹಾಗಾಗಿ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಥರ್ಸ್ಡೇ ಅರ್ಲಿ ಮಾರ್ನಿಂಗ್ ಅಂದರೆ ಒಂದು ಅರೌಂಡ್ ತ್ರೀ ತ್ರೀ ತರ್ಟಿ ಹಂಗೆ ಎದ್ದು ಸ್ನಾನ ಮಾಡಿ ಅಮ್ಮರ ಮನೇಲಿ ಸ್ಟೇ ಮಾಡಿದ್ವಿ ನಾವು. ಆ್ಯಕ್ಚುಲಿ ವೆಡ್ನೆಸ್ಡೇ ನೈಟು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಸೊ ಹಾಗಾಗಿ ಸ್ನಾನ ಮಾಡಿ ಅಮ್ಮರ ಮನೇಲೇ ಪೂಜೆ ಎಲ್ಲ ಮುಗಿಸಿ ನಾನು, ವಿನೋದ್, ಅಮೃತ, ಧಾರ್ಮಿಕ ನಾಲ್ಕು ಜನ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಈಗ time all five o'clock ಆಗಿದೆ. ಸೊ ನಾವಿವಾಗ ಹೋಗ್ತಾ ಇರೋದು ನಮ್ಮ ಹೊಸ ಮನೆಗೆ. ಎಲ್ರಿಗೂ ನಮ್ಮ ಹೊಸ ಮನೆಗೆ welcome. ಇವತ್ತು ಹಾಲು ಉಕ್ಕಿಸ್ಬೇಕಾಗಿತ್ತು. ಸೊ ಹಾಗಾಗಿ ನಮಗೆ ಟೈಮ್ ಅವರು ಅಂದರೆ ಶಾಸ್ತ್ರ ಕೇಳಿದಾಗ ಟೈಮ್ ಹೇಳಿದ್ದು ಫೈವ್ ತರ್ಟಿಯಿಂದ ಸಿಕ್ಸ್ ತರ್ಟಿ ಒಳಗಡೆ ಹಾಲು ಉಕ್ಕಿಸಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾವು early morning five o'clock ಎಲ್ಲ ಆಲ್ರೆಡಿ ಮನೆಗೆ ಹೋಗಿದ್ವಿ. ಹಿಂದಿನ ದಿನ ನೈಟೇ ಹೋಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಬಂದಿದ್ವಿ. ಸೊ ಹಾಗಾಗಿ ಫೈವ್ ಓ ಕ್ಲಾಕ್ ಹೋಗಿ ಇನ್ನೊಂದು ಸಲ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲೆಲ್ಲ ಸಾರಿಸಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆಗೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಿಂಗಿರುತ್ತೆ ನೋಡಿ ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕಲ್ಲಿ ನಮ್ಮ ಮನೆ ಆಚೆ ವೀವು. ಸೊ ಅಷ್ಟರಲ್ಲಿ ಅಮೃತ ಮತ್ತು ವಿನೋದ್ ಮತ್ತೆ ಬಂದರು. ಅಂದರೆ ಗಾಡೀಲಿ ಒಂದೇ ಸಲ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನನ್ನ ಒಂದು ಸಲ ಕರ್ಕೊಂಡೋದ್ರು ಮತ್ತು ಅಮೃತನ ಒಂದು ಸಲ ಕರ್ಕೊಂಬಂದರು. ನಾನು ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಅಶ್ ಅವ್ರು ಬಂದಿದ್ದ ತಕ್ಷಣ ಮಿಕ್ಕಿದ ಇನ್ನೇನು ಕೆಲಸಗಳಿತ್ತು, ಪೂಜೆ ಕೆಲಸ ಅದೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ನಾನು ಆ್ಯಕ್ಚುಲಿ ಹಾಲುಕ್ಸೋವಾಗ ಇದು ನವಧಾನ್ಯಗಳೇನಿರುತ್ತಲ್ಲ ಅದನ್ನ ಎಲ್ಲದನ್ನು ಸೇರಿಸಿ ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ದೀನಿ. ಮತ್ತು ಇನ್ನೊಂದು ತಾಮ್ರದ್ದು ಚೊಂಬಲ್ಲಿ ಉಪ್ಪನ್ನ ಹಾಕಿ ಇಟ್ಟಿದ್ದೀನಿ. ಸೊ ಇಷ್ಟೇ ಸಿಂಪಲ್ಲಾಗಿ ನಾವು ಅಂದರೆ ನಾರ್ಮಲ್ ಡೈಲಿ ಹೆಂಗೆ ಪೂಜೆ ಮಾಡ್ತೀನೋ ಹಾಗೆ ಪೂಜೆ ಮಾಡಿ ಸ್ಟವ್ ಎಲ್ಲ ಪೂಜೆ ಮಾಡಿಕೊಂಡು ಹಾಲು ಉಕ್ಕಿಸ್ಕೊಂಡ್ವಿ. ನಾನು ಯೂಶ್ವಲಿ ಕಾಯಿ ಕಳಸ ಇಡ್ತಾಯಿದ್ದೆ ಮುಂಚೆ, ಬಟ್ ಇವಾಗ ಧಾರ್ಮಿಕ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಎಲ್ಲಿ ಎಳ್ದು ಬಿಡ್ತಾಳೆ ಅನ್ನೋ ಭಯಕ್ಕೆ ಕಾಯಿ ಕಳಸ ಇಡ್ತಾ ಇಲ್ಲ, ಬರೀ ಎಲೆ ಕಳಸನೇ ಇಡ್ತಾ ಇದ್ದೀನಿ. ಇಲ್ಲಿ ಇವತ್ತು ಕೂಡ ಅಂದರೆ ಹೊಸ ಮನೇಲೂ ಕೂಡ ಬರೀ ಎಲೆ ಕಳಸನೇ ಇಟ್ಟಿದ್ದೆ. ಮತ್ತು ಕಾಯಿ ಕಳಸ ಇಟ್ಟರೆ ತುಂಬ ನಿ ಏನದು ಕಟ್ಟುನಿಟ್ಟಾಗಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಮುಂಚೆ ಎಲ್ಲ ನಾನು ಹಾಗೆ ಮಾಡ್ತಿದ್ದೆ, ಬಟ್ ಇವಾಗ ಕೆಲವೊಂದು ಸಲ ನಂಗೆ ಪೂಜೆ ಮಾಡೋಕ್ಕೂ ಟೈಮ್ ಇರಲ್ಲ, ಹಾಗಾಗೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬ್ಯುಸಿ ಬ್ಯುಸಿ ಅನ್ನೋ ಥರ ಆಗೋಗಿದೆ. ಮುಂಚೆ ನಾನು ವರ್ಕ್ ಮಾಡೋವಾಗನೇ ನಾನು ಎಷ್ಟೋ ಫ್ರೀ ಆಗಿದ್ದೆ ಅಂತ ಅನಿಸ್ತಾ ಇದೆ. ನನಗೆ ಕೆಲಸ ಬಿಟ್ಟು ಫುಲ್ ಟೈಮ್ ಮಾಮ್ ಆದಮೇಲಂತೂ ಫುಲ್ ಸಿಕ್ಕಾಪಟ್ಟೆ ಬ್ಯುಸಿ. ಏನೋ ಒಂದು ಕೆಲಸ, ಧಾರ್ಮಿಕನ ಕೆಲಸ, ಮನೆ ಕೆಲಸ, ಇದೆಲ್ಲದ್ರ ಮಧ್ಯೆ ಫುಲ್ ಸ್ಟ್ರಕ್ ಆಗಿಬಿಟ್ಟಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಸೊ ನನಗೆ ತುಂಬ ನನ್ನ ರುಟೀನ್ಗೆ ನಾನು ವಾಪಸ್ ಬರಬೇಕು ಅಂತ ಫಿಕ್ಸ್ ಆಗಿದ್ದೀನಿ, ಬಟ್ ಗೊತ್ತಿಲ್ಲ ಯಾವಾಗ ಅಂತ. ಇದೆಲ್ಲ ಕೆಲಸಗಳು ಸೈಮಲ್ಟೇನಿಯಸ್ಲಿ ನಡೀತಿತ್ತು. ಸೊ ಹಾಗಾಗಿ ನಾನು ವ್ಲಾಗ್ಸ್ನ ಮಾಡೋಕ್ಕಾಗ್ತಾ ಇರಲಿಲ್ಲ, ವೀಡಿಯೋಸ್ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಮಾಡಿದ್ರೂ ಏನೋ ಬೇರೆ ಕೆಲಸ ಮಾಡೋದ್ರ ಮಧ್ಯೆ ವೀಡಿಯೋಸ್ನ ಮರ್ತೋಗ್ಬಿಡ್ತಾ ಇದ್ದೆ, ವೀಡಿಯೋ ಮಾಡ್ಕೋಬೇಕು ಅನ್ನೋದನ್ನೇ ಮರ್ತೋಗ್ಬಿಡ್ತಾ ಇದ್ದೆ. ಸೊ ಹಾಗಾಗಿ ನಾನು ಲಾಸ್ಟ್ ವೀಕೆಲ್ಲ ಯಾವುದು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಬಟ್ ಖುಷಿ ಏನಂದರೆ ತುಂಬ ಜನ ಕೇಳಿದ್ರು, ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ ನೀನು ಅಂತ. ಈವನ್ ವಾಟ್ಸಪ್ಪಲ್ಲಿ ಕೂಡ ಕೇಳಿದ್ರು ತುಂಬ ಜನ, ಯಾಕೆ ವ್ಲಾಗ್ ಮಾಡೋದು ಬಿಟ್ಬಿಟ್ಟ, ಏನಕ್ಕೆ ವೀಡಿಯೋಸ್ ಏನು ಮಾಡ್ತಾ ಇಲ್ಲ ನೀನು ಅಂತ. ನಂಗೆ ಅದು ಕೇಳಿದಾಗ ಖುಷಿ ಆಯಿತು, ಏ ನೋಡ್ತಾರಾ ನನ್ನ ವ್ಲಾಗ್ಸೂ ಜನ ಅಂತ. ನಾನು ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಆವಾಗ ತಾನೇ ಸನ್ರೈಸ್ ಆಗ್ತಾಯಿತ್ತು. ನೋಡಿ, ನಮ್ಮ ಮನೆ ಒಳಗಡೆ ನಿಂತ್ಕೊಂಡ್ರೇ ಸನ್ರೈಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಒಂದು ಸನ್ರೈಸ್ದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಮತ್ತೆ ಬ್ಯಾಕ್ ಟು ದೇವ್ರ ಮನೆ, ಕಾಯಿ ಹೊಡೆದು ನೈವೇದ್ಯ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಪ್ಪ ಮಗಳು ಇಬ್ಬರು ಆಚೆ ನಿಂತ್ಕೊಂಡು ಸನ್ರೈಸ್ ವ್ಯೂವ್ನ ಎಂಜಾಯ್ ಮಾಡ್ತಾಯಿದ್ರು. ನೋಡಿ, ಇಷ್ಟೇ ಇಷ್ಟೇ ಸಿಂಪಲಾಗಿ ನಾನು ಪೂಜೆ ಮಾಡೋದು. ತುಂಬ ಜನ ಇನ್ನೂ ಚೆನ್ನಾಗಿ ಪೂಜೆ ಮಾಡೋರೆಲ್ಲ ಇದ್ದಾರೆ, ಬಟ್ ಆ್ಯಸ್ ಆಫ್ now ನಂಗೆ ಇಷ್ಟೇ ಮಾಡೋಕ್ಕಾಗ್ತಾ ಇರೋದು. ಬೇರೆ ಏನು ಮಾಡೋಕ್ಕೂ ನನಗೆ ತಲೆನೇ ಓಡ್ತಾ ಇಲ್ಲ. ಒಂದು ಧಾರ್ಮಿಕದಿಂದ ನನಗೆ ಬೇರೆ ಕೆಲಸದ ಕಡೆ ಗಮನ ಕೊಡೋಕ್ಕೆ ಆಗ್ತಾಯಿಲ್ಲ ಜಾಸ್ತಿ. ಅವಳೇ ತಲೆ ತುಂಬ ತುಂಬ್ಕೊಂಬಿಟ್ಟಿದ್ದಾಳೆ. ಸ್ಟೋ ಸೊ ಹಾಗಾಗಿ ಇವಾಗ ಹಾಲು ಕುಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಇದು ಸ್ಪೇರ್ ಸ್ಟವ್ವು ಒಂದು ಇಟ್ಕೊಂಡಿದ್ದೀವಿ. Because ಇನ್ನೂ ಶಿಫ್ಟಿಂಗ್ ಎಲ್ಲ ಮಾಡೋಕ್ಕೆ ಇನ್ನೂ ಒಂದು ಟೂ ತ್ರೀ ಡೇಸ್ ಆಗುತ್ತೆ. ಇವಾಗೇ ಸ್ಟವ್ವು ಸಿಲಿಂಡ್ರು ತೊಗೊಂಬಂದು ಇಲ್ಲಿಟ್ಬಿಟ್ರೆ ಇಲ್ಲಿ ಧಾರ್ಮಿಕಂಗೆ ಹಾಲು ಬಿಸಿ ಮಾಡೋಕ್ಕೆ ಎಲ್ಲದಕ್ಕೂ ಸ್ಟವ್ ಎಲ್ಲ ಬೇಕಲ್ಲ ಅಂತ ಹೇಳ್ಬಿಟ್ಟು ಆ ಸ್ಪೇರ್ ಸ್ಟವ್ ಏನಿತ್ತು ಅದರಲ್ಲೇ ಹಾಲು ಕುಸ್ಕೊಂಡ್ವಿ. ಆ್ಯಕ್ಚುಲಿ ಏನಂದರೆ ಹಾಲು ಉಕ್ಕೋ ಟೈಮಲ್ಲಿ ನಾನು ವೀಡಿಯೋನೇ ತೊಗೊಳಕ್ಕಾಗಿಲ್ಲ, because ಆ ಹಾಲು ಉಕ್ತಿದೆ ಅನ್ನೋ ಆ ಇದಕ್ಕೇ ನನಗೆ ವೀಡಿಯೋ ಮಾಡ್ಕೋಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಹಾಲು ಉಕ್ಕೋಗಿರೋ ಉಕ್ಕಿ ಆದಮೇಲೆ ವೀಡಿಯೋ ಮಾಡಿಕೊಂಡೆ. ಹಾಲು ಉಕ್ಕೋವಾಗ ಸಕ್ಕರೆ ಹಾಕಿ ಸ್ಟವ್ ಆಫ್ ಮಾಡಿದೆ.
ಹಾಯ್, ಸೊ ನಾನು ಹೇಳ್ತಾ ಇದ್ನಲ್ಲ ನ್ಯೂ ಅಪ್ಡೇಟ್ ಅಂತ ಹೇಳ್ಬಿಟ್ಟು ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಇದು ಹೊಸ ಮನೆ. ಇವತ್ತು ಹಾಲುಕ್ಸಿ ಶಿಫ್ಟಿಂಗ್ ಸ್ಟಾರ್ಟ್ ಮಾಡಬೇಕು. ನಿಮ್ಮೆಲ್ಲರ ಹತ್ರ ಹೇಳೋಣ ಅನ್ನಿಸ್ತು, ಹೇಳಿದೆ. ಮನೆ ತೋರಿಸ್ತೀನಿ ಒಂದ್ಸಲ ಹೆಂಗಿದೆ ಅಂತ ಹೇಳ್ಬಿಟ್ಟು.
See, this is the entry. ಇದು ನಮಗೆ ಕಾರಿಡಾರ್ ಇದೆ entry. So it's a two B H K house. Hall ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿದೆ. ದೇವ್ರ ಮನೆ ಇಲ್ಲ, ಈ ಥರ ಒಂದು ವುಡನ್ ಬಾಕ್ಸಲ್ಲಿ ದೇವ್ರ ಮನೆ ಸೆಟಪ್ ಮಾಡಿದ್ದಾರೆ. ನಾವು ಮುಂಚೆ ಇದ್ದಿದ್ದ ಮನೆಯೂ ಇದೇ ಥರ ಇದ್ದಿದ್ದು, ಅಂದರೆ ವುಡನ್ನಲ್ಲಿನೇ ದೇವ್ರ ಮನೆ ಸೆಟ್ ಮಾಡಿದ್ದಿದ್ದು. ಸೊ ಇದು ಕಿಚನ್.
ಇನ್ನು ಏನೇನು ಶಿಫ್ಟ್ ಮಾಡಿಲ್ಲ. ಹಾಲುಕ್ಸೋಕ್ಕೆ ಏನು ಬೇಕು ಅದು ಮಾತ್ರ ತೊಗೊಂಬಂದಿದ್ದೀವಿ ಇವತ್ತು. ಬಟ್ ಒಂದು ವಿಷಯ ಏನು ಅಂದರೆ ಇಲ್ಲಿ ಸೆಲ್ಫ್ ಇಲ್ಲ. ಸೊ ಅದಕ್ಕೆ ಏನಾದರೂ ಒಂದು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಬೇಕು. ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನೋಡೋಣ. ವಾಶ್ರೂಮ್ ಇದು ಒಂದು ಬೆಡ್ರೂಮ್. ಸಿ ಬೆಡ್ರೂಮೇ ಎಷ್ಟು ದೊಡ್ಡದಾಗಿದೆ. ಇದಕ್ಕಿಂತ ಪಕ್ಕದ ರೂಮ್ ಇನ್ನೂ ದೊಡ್ಡದಾಗಿದೆ. ಸೊ ಇಲ್ಲಿ ಒಂದೇ ಕಿಟಕಿ ಇದೆ. ಆ ಕಡೆ ರೂಮ್ಗೂ ಒಂದೇ ಕಿಟಕಿ, ಈ ರೂಮ್ಗೂ ಒಂದೇ ಕಿಟಕಿ. ಮೆಸ್ ಇದೆ. ಸಿ ವಿಂಡೋಯಿಂದ ವೀವ್ ಹಿಂಗಿದೆ. ಪಕ್ಕದ ಮನೆಯವ್ರದ್ದು ಮೇ ಬಿ ಇದು ಬಟರ್ ಫ್ರೂಟ್ ಗಿಡ ಅನಿಸುತ್ತೆ. ನಮ್ಮನೆ ಕೆಳಗಡೆನೂ ಇದೆ ಇದು. ಏನು ಗಿಡ ಅಂತ ನನಗೆ ಗೊತ್ತಾಗಿಲ್ಲ, ಅವ್ರನ್ನ ಕೇಳಬೇಕು. ಈ ಹಣ್ಣನ್ನ ನೋ ಈ ಕಾಯಿಗಳನ್ನ ನೋಡ್ತಾ ಇದ್ದರೆ ನನಗೆ ಬಟರ್ ಫ್ರೂಟ್ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಮೇ ಬಿ ಬಟರ್ ಫ್ರೂಟ್ ಏನಾದರೂ ಆಗಿದ್ದರೆ ನಾನು ಒಂದಿನ ಕಿತ್ಕೊಂಡು ತಿನ್ಬೋದು. ಎಸ್, ಬನ್ನಿ ನಾನು ನೆಕ್ಸ್ಟ್ ರೂಮ್ ತೋರಿಸ್ತೀನಿ. ಅಮ್ಮು ಎಲ್ಲಿದ್ದೀವಿ? ಎಲ್ಲಿದ್ದೀವಿ ನಾವು? ಹೊಸ ಮನೆ. ಸೊ ಪಾಪುದು ಹೊಸ ಡ್ರೆಸ್ ಹೇಗಿದೆ ಅಂತ ಹೇಳಿ ನನಗೆ. ಎಕೋ ಬರ್ತಾ ಇದೆ. ಎಸ್, ಇದು ಇನ್ನೊಂದು ರೂಮ್. ಇದು ಅಷ್ಟು ಆ ಕಡೆ ರೂಮ್ಗಿಂತ ಈ ರೂಮ್ ಇನ್ನೂ ದೊಡ್ಡದಾಗಿದೆ. ಇದಕ್ಕೂ ಅಷ್ಟೇ ಸೇಮ್ ಒಂದು ವಿಂಡೋ, ಒಂದೇ ವಿಂಡೋ, ಅಂದರೆ ಟೂ ಈ ಥರ ಇರೋದು. ನಾವು ಮುಂಚೆ ಈಗಿರೋ ಮನೆಯಲ್ಲಿ ಇನ್ನೂ ದೊಡ್ಡದಾಗಿದೆ ವಿಂಡೋ. ಈ ಕಡೆ ರೂಮಿಂದ ವ್ಯೂ ಹಿಂಗಿದೆ. ಒಂದು ಖುಷಿ ಏನು ಅಂದರೆ ಎಲ್ಲಿ ನೋಡಿದ್ರೂ ಗ್ರೀನರಿ. ನೋಡಿ, ಈ ರೂಮ್ ವಿಂಡೋಯಿಂದನೂ ಸನ್ರೈಸ್ ಕಾಣಿಸುತ್ತೆ ನಮಗೆ. ಎಸ್, ಇಷ್ಟೇ ಈಗಿನ ನಮ್ಮ ಪುಟ್ಟ ಮನೆ. ಶಿಫ್ಟ್ ಆದಮೇಲೆ ನೋಡೋಣ ಹೆಂಗಿರುತ್ತೆ ಅಂತ ನಾನು ತೋರಿಸ್ತೀನಿ ಇನ್ನೊಂದ್ಸಲ. ಇವರಿಬ್ಬರು ಪಾಪ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಬೆಳಗ್ಗೆ ಮೂರು ಗಂಟೆಗೆ ಎಬ್ಬರಿಸಿದ್ದೆ ಅಂತ ಹೇಳ್ಬಿಟ್ಟು, ಬಟ್ ಇವರೆಲ್ಲ ಎದ್ದಿದ್ದೆ ನಾಲ್ಕು ಗಂಟೆ, ನಾನು ಮಾತ್ರ ಮೂರು ಗಂಟೆಗೆ ಎದ್ದಿದ್ದು.
ಸೊ ನೋಡಿದ್ರಲ್ಲ, ಇದೇ ನಮ್ಮ ಪುಟ್ಟ ಮನೆ. ಸೊ ನಮ್ಮ ಪುಟ್ಟ ಮನೆಗೆ ನಿಮ್ಗೆಲ್ರಿಗೂ welcome. ಮತ್ತು ಇನ್ನೂ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡಿದಾದಮೇಲೆ ಮನೆ ಹೇಗೆ ಕಾಣುತ್ತೆ, ಹೇಗೆ ಮನೆ ಸೆಟ್ ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ಮಾಡಾದ್ಮೇಲೆ ನಿಮಗೂ ತೋರಿಸ್ತೀನಿ ನಾನು. ಮತ್ತು ಪೂಜೆಗೆ ಅಂತ ಸ್ವೀಟ್ಸ್ ತಂದಿದ್ವಲ್ಲ, ಸೊ ಎಲ್ಲರೂ ಒಂದೊಂದು ಸ್ವೀಟ್ ತಿಂದು ಆಮೇಲೆ ಸ್ವಲ್ಪ ಫೋಟೋಶೂಟ್ ಮಾಡಿಕೊಂಡು, ಅಂದರೆ ಹೊರಗಡೆ ನಿಂತ್ಕೊಂಡ್ರೆ ಆ ಸನ್ ಕಿಸ್ಡ್ ವಿ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬ್ಯಾಕ್ಗ್ರೌಂಡ್ ಎಲ್ಲನೂ ಸಖತ್ತಾಗಿದೆ ಅಲ್ಲಿ ಮನೆ ಹತ್ರ. ನಾನು ತೋರಿಸ್ತೀನಿ ನೆಕ್ಸ್ಟ್ ಇನ್ನು ಕಂಟಿನ್ಯೂಸ್ ನಿಮ್ಮ ವ್ಲಾಗ್ಸಲ್ಲಿ. ಸೊ ಇದಾಗಿತ್ತು ನಮ್ಮ ಪುಟ್ಟ ಮನೆ ಹಾಲುಕ್ಸೋ ಅಂತ ದಿನ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching and keep supporting.